ಪ್ರೇಮಿಗಳ ಪ್ರೀತಿ ವಿಚಾರಕ್ಕೆ ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆ, ವಿಕೋಪಕ್ಕೆ ತಿರುಗಿದ ಗಲಾಟೆ, ಪೊಲೀಸರಿಂದ ಲಾಠಿಚಾರ್ಜ್. ಬಾದಾಮಿಯಲ್ಲಿ ಇಬ್ಬರ ಪ್ರೇಮಿಗಳ ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಂದ ಬಾಗಲಕೋಟೆಯಲ್ಲಿ ಧರಣಿ ನಡೆಸುತ್ತಿರುವುದು ವಿಕೋಪಕ್ಕೆ ಹೋಗಿದ್ದರಿಂದ ಪೊಲೀಸರು ಲಾಠಿಚಾರ್ಜ್ ನಡೆಸಿದ ಘಟನೆ ಬಾಗಲಕೋಟೆ ನವನಗರದಲ್ಲಿ ಬುಧವಾರ ರಾತ್ರಿ ನಡೆದಿದೆ. ಪ್ರತಿಭಟಿಸುತ್ತಿದ್ದ ವೇಳೆ ಹಿಂದೂ ಕಾರ್ಯಕರ್ತರನ್ನು ಸಿಪಿಐ ಬಿರಾದರ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನಮಗೆ ಗೌರವ ಕೊಟ್ಟು ಮಾತನಾಡಿಲ್ಲ ಎಂದು ಆರೋಪಿಸಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸುತ್ತಿರುವುದು ವಿಕೋಪಕ್ಕೆ ತಿರುಗಿತು. ಈ ವೇಳೆಯೇ ದುಷ್ಕರ್ಮಿಗಳು ಕಲ್ಲು ತೂರಾಟ ನಡೆಸಿದ್ದರಿಂದ ಪ್ರತಿಭಟನಾಕಾರರ ವಿರುದ್ಧ ಪೊಲೀಸರು ಅನಿವಾರ್ಯವಾಗಿ ಲಾಠಿಚಾರ್ಜ್ ನಡೆಸಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ಬುಧವಾರ ಸಂಜೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಮೊದಲು ಎಸ್ಪಿ ಕಚೇರಿ ಎದುರುಗಡೆ ಜಮಾಯಿಸಿ ಒತ್ತಾಯಿಸಿದರು. ಈ ವೇಳೆ ಪೊಲೀಸರು ಮತ್ತು ಕಾರ್ಯಕರ್ತರ ನಡುವೆ ಸಣ್ಣ ಪುಟ್ಟ ವಾಗ್ವಾದ ಕೂಡ ಉಂಟಾಗಿತ್ತು. ನಂತರ ನಗರಸಭೆ ವೃತ್ತದಲ್ಲಿ ಜಮಾಯಿಸಿದ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಆರಂಭಿಸಲು ಮುಂದಾದರು. ಆಗ ಪ್ರತಿಭಟನೆ ಕೈಬಿಡುವಂತೆ ಪೊಲೀಸರು ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ಇದೇ ವೇಳೆ ದುಷ್ಕರ್ಮಿಗಳು ಕಲ್ಲು ತೂರಾಟ ನಡೆಸಿದರು ಎಂದು ತಿಳಿದು ಬಂದಿದೆ. ಆಗ ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸಲು ಪ್ರತಿಭಟನಾಕಾರರ ವಿರುದ್ಧ ಲಾಠಿಚಾರ್ಜ್ ಮಾಡಿದರು ಎನ್ನಲಾಗಿದೆ. ಪೊಲೀಸರ ವಿರುದ್ಧ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಆಕ್ರೋಶ ಹೆಚ್ಚಾದಾಗ ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಸಮ್ಮುಖದಲ್ಲಿಯೂ ಪೊಲೀಸರು ಮತ್ತು ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಮಧ್ಯೆ ಮಾತಿನ ವಾಗ್ವಾದ ಕೂಡ ನಡೆದಿದೆ. ವಿಕೋಪಕ್ಕೆ ತಿರುಗಿದ ಪರಿಸ್ಥಿತಿಯನ್ನು ನಿಯಂತ್ರಿಸಲು ಸ್ಥಳದಲ್ಲಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಮಾಡಲಾಗಿದ್ದು, ಸದ್ಯ ಪರಿಸ್ಥಿತಿ ಪೊಲೀಸರ ನಿಯಂತ್ರಣದಲ್ಲಿದೆ ಎಂದು ತಿಳಿದು ಬಂದಿದೆ.
ಆಯ್ತು, ಅವ್ರು ಹೇಳ್ತಿಲ್ಲ. ಒಂದ್ ನಿಮಿಷ ಇರಿ ಸರ್.
ನನ್ನ ಗಾಡಿ ಮ್ಯಾಗ ಹೆಲ್ಮೆಟ್ ಐತಿ.
ಅವ್ನಿಗೆ ತಿಂಡಪ್ಪ ಮೊದಲು ಫಸ್ಟ್ ಹೇಳಿ.
ಹಿಂದೂ ಪೀಡಿತನಲ್ಲಿ ನಾವು ಅಲ್ಲಿ ಬದಾಮಿ ಅವ್ರು ಹೇಳ್ತಾರೆ ಮತ್ತೆ ಮತ್ತೆ ಬೆಳೆದ ಸರ್. ಅದಾದ್ಮೇಲೆ ಅಷ್ಟು ನಮ್ಮದು ಏಳು ಸರ್ ಬಂದ್ಬಿಟ್ರು. ಆಮೇಲೆ ಕುಮಾರಸ್ವಾಮಿ ಅವರು ಮೆಸೇಜ್ ಹಾಕ್ತಾರೆ, ಇಲ್ಲಿ ಎಲ್ಲರೂ ಇಲ್ಲಿ ಹಿಂದೂ ಪರ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ ರೀ, ನಾವ್ ಹೇಳ್ತೀವಿ, ಇವ್ರು ಮೂರು ಜನ ನಾನು ಮಾತಾಡಿ ಎಲ್ಲರೂ ಕೆಡಿಸ್ತಾರೆ ಹುಡುಗರು. ಹಂಗ್ ಮಾಡ್ಬೇಡ್ರಿ.
ಏನ್ ಮಾಡ್ಕೋತ ಈಗ ಅಂತ ಹೇಳ್ತಾರ ಅದನ್ನ ಹೇಳಿದ್ರೆ.
ಹಂಗಲ್ರಿ.
ಅದು ಬೇಡ ಬೇಡ.
ಸಾಹೇಬ್ರು ಮಾತಾಡ್ತಾರೆ.
ಒಂದ್ ನಿಮಿಷ, ನಾನು ಹೇಳ್ತೀನಿ.
ಕುಮಾರಸ್ವಾಮಿ, ವಿಕ್ರಮ ಅಂಬಿಗರ ಇವ್ರು ಯಾರು ಖಾಲಿ ಅದಾರ ಅಂತ ಹೇಳಿ ನಿಮ್ಮ ಸ್ಟೇಷನ್ಗೆ ಬರೋದಿಲ್ಲ. ಒಂದೇದು, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಅವರು ಹಿಂದೂಗಳಿಗೆ ತೊಂದರೆ ಆದಾಗ ಅವ್ರಿಗೆ ಆರ್ಗನೈಸ್ ಒಂದು ಜವಾಬ್ದಾರಿ ಇದೆ, ಸಂಘಟನೆ ಜವಾಬ್ದಾರಿ ಇದೆ, ಅವರು ಬರ್ತಾರೆ ಮತ್ತು ಸೌಮ್ಯವಾಗಿನ ಅಧಿಕಾರಿಗಳ ಜೋಡಿ ವರ್ತನೆ ಮಾಡ್ತಾರೆ. ಆದ್ರೆ ಅವ್ರಿಗೆ ಅಧಿಕಾರಿಗಳು ಒಬ್ಬ ಹಿಂದೂ ನಾಯಕ ಅದಾರಂದ್ರು ಲೇ ಅನ್ನುತನ ಮಾತಾಡುತ್ತನ್ನೋದು ನಾನು ಕೇಳಿದ್ದೀನಿ. ಮೊದಲು ದಯವಿಟ್ಟು ನಿಮ್ಮ ಕೆಳಸ್ತರದ ಅಧಿಕಾರಿಗಳು ನೀವು ಯಾವ ರೀತಿ ಬಿಹೇವಿಯರ್ ಮಾಡ್ತೀರಿ ಆ ರೀತಿ ಮಾಡೋದನ್ನ ತಿಳಿಸ್ತೀರಿ ಅಷ್ಟೇ, ಬೇರೆ ಏನಿಲ್ಲ.
ಈಗ SP ಆಗಲಿ, ಅಡಿಷನಲ್ SP ಆಗಲಿ, ಗೌರ್ಮೆಂಟ್ ಪೋಸ್ಟಿಂಗಿಂದ ಬಂದಿರ್ತಾರೆ, ಡೈರೆಕ್ಟ್ ಪೋಸ್ಟಿಂಗ್ ಇರ್ತಾವೆ. ಇವೇನು ಇರ್ತಾವಲ್ಲ, ಇವೇನು ಇರ್ತಾವು, ನಾವು ತಂದಿರ್ತೀವಿ, ನಾವು ಇದ್ದಾಗ ನಮ್ಮ ಬರೋ ಯಾರು?
ಇಲ್ಲ, ಕಲ್ಲು ಹೋಗದವ್ರು ಬೇರೆದವ್ರಿ, ನಮ್ಮವ್ರಲ್ಲ ಸಾಹೇಬ್ರ. ಕಲ್ಲು ಹೋಗದವ್ರು.
ಹೇಳ್ಬೇಡ್ರಿ, ಇದು ತಪ್ಪು ದಾರಿ ಹೇಳ್ಬೇಡಿ.
ಕಲ್ಲು
ಪೊಲೀಸ್, ಪೊಲೀಸ್, ಪೊಲೀಸ್.
ಈಗ ನಮ್ಮ ಕಲ್ಲು ಬಿದ್ದು ಈಗ
ಇಲ್ಲ ರೀ, ನೋಡ್ರಿ, ನಾವ್ ಏನ್ ನೋಡಪ್ಪ, ನಿಮ್ ಬಗ್ಗೆ ನಮ್ಗೆ ಅಪಾರ ಗೌರವ ಐತ. ಇದು ಮೂವರ್ನಿಂದನೇ ಊರ್
ಆ SP ಅವ್ರು ಮಾತಾಡೋದನ್ನ
ನಿಮ್ಗೆ ಯಾರ ಬಗ್ಗೆ ನಮ್ಗೆ ಕೇಳೋಣ. ನಾವ್ ಯಾರ ಪರವಾಗಿಲ್ಲ, ನಾವೆಲ್ಲರೂ ಒಂದೇ. ನಮಗೆ ಇದು ಮೂರ್ ಜನಲಿಂದನೇ.
ಇವ್ರು ಮಾತಾಡ್ತಿರ್ತಾರೆ, ಅವ್ರೇನ್ ಮಾತಾಡೋದು? ಹುಲ್ಲಪ್ಪನ ಹೆಂಡತಿ ಕೊಂದ, ನಾನು ಹೇಳೋಣ. ಹುಲ್ಲಪ್ಪನ ಹೆಂಡತಿ
ಒಂದ್ ನಿಮಿಷ, ನಿಮ್ಗೆ ಇಲ್ಲ, ಇರ್ತಾವ, ತಪ್ಪು ದಾರಿ ಹೇಳ್ತಾರೆ ನಿಮಗೆ.
ಬಿರಾದಾರ್ ಮಾತಾಡಿದ್ದ ಒಂದು ಅದು ಒಂದ.
ಅಲ್ಲಲ್ಲ ಸರ್, ನಾವ್ ಇದ್ ಆಕ್ಷನ್ ತಗೊಂಡ್ನಲ್ಲ ಸರ್. ನೀವು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ 100% ನಮಗೆ ಹೇಳಿ.
ಅಲ್ಲಿ ಈಗ ಅವ SP ಅವರಿಗೆ ಕಂಪ್ಲೇಂಟ್ ಕೊಡ್ರಿ, ಅವ್ರ ಮೇಲೆ ಆಕ್ಷನ್ ತಗೋತಾರೆ. ಕುಮಾರಸ್ವಾಮಿ ಪ್ರೊಟೆಸ್ಟ್ ಆಗೈತಿ, ಮುಗಿಲಿ. ಅವ್ನು ಬಿರಾದಾರ್ಗೆ ಒಂದು ವಾರ್ನ್ ಮಾಡ್ರಿ ಈಗ.
100% ಆಕ್ಷನ್
ಅಲ್ಲಿ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ಅಲ್ರಿ, ಅಲ್ಲಿ ಬೇರೆ ಕಲ್ಲು.